ನಮಸ್ಕಾರ ಫ್ರೆಂಡ್ಸ್, ಇವತ್ತೇನು ತೊಗೊಂಬಂದಿದ್ದೀನಿ ಅಂತ ಗೊತ್ತಾ? ತೆಂಗಿನ ಜುಬ್ರ. ತೆಂಗಿನ ಜುಬ್ರದಿಂದ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. ಯಾವ ರೀತಿ ಹೇರ್ ಪ್ಯಾಕು ಆಗುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಇದು ಹೇರ್ ಪ್ಯಾಕ್ ಮಾಡೋಕ್ಕೆ ತೆಂಗಿನ ಜುಬ್ರ ಇದ್ದರೆ ಸಾಕು, ಮತ್ತು ಅಲೋವೆರಾ ಜೆಲ್ಲು. ನೋಡಿ, ನಾನು ಯಾವ ರೀತಿ ಹೇರ್ ಪ್ಯಾಕ್ ಮಾಡ್ಕೊತೀನಿ. ಯಾವುದೇ ರೀತಿ ಕೆಮಿಕಲ್ಸ್ ಇರಲ್ಲ, ಮನೆಯಲ್ಲೇ ಹೇರ್ ಪ್ಯಾಕು. ನಿಮ್ಮ ಕೂದಲು ಕಪ್ಪಾಗಿದ್ದರೆ ಕಪ್ಪಾಗೋಕ್ಕೆ ಇದು ಒಂಥರ ಮನೆ ಮದ್ದು ಅಂತ ಹೇಳ್ತೀನಿ. ನಿಮಗೆ hair colour ತೊಗೊಳಕ್ಕೆ ಆಗಲ್ಲ, ಅದು ತುಂಬ ಕಾಸ್ಟ್ಲಿ, ಪದೇ ಪದೇ ತೊಗೊಳಕ್ಕಾಗಲ್ಲ, ಇದೊಂದು ಮಾಡಿ ಇಟ್ಕೊಂಬಿಡಿ ಮನೇಲಿ, ತುಂಬಾ ದಿನ ಬರುತ್ತೆ. ಎಷ್ಟು ತೆಂಗಿನ ಜುಬ್ರ ಇದ್ದರೆ ಸಾಕಾಗಂಗಿಲ್ಲ. ಈಗ ತುಂಬ ಬೆಲೆ ಬಾಳ್ತಾಯಿದೆ ತೆಂಗಿನ ಜುಬ್ರ, ತೆಂಗಿನ ಚಿಪ್ಪು ತುಂಬಾ ಬೆಲೆ ಬಾಳ್ತಾ ಇದೆ. ಅದಕ್ಕೋಸ್ಕರ ಮೊದಲೆಲ್ಲ ಬಾಂಡೆ ತಿಕ್ಕೋಕ್ಕೆಲ್ಲ ತೊಗೊತಿದ್ವಿ ನಾವು. ಇವಾಗ ನೋಡಿ ಬೇಡವೇ ಬೇಡ ಅಂತಾರೆ. ಸ್ಕ್ರಬ್ಬರು ಅದು ಇದು ಬಂದುಬಿಟ್ಟಿದೆ. ಅದಕ್ಕೆ ಇದನ್ನಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹುರ್ಕೋತೀನಿ ಬನ್ನಿ. ಈ ಥರ ಎಲ್ಲ ತೆಂಗಿನ ಜುಬ್ರ ಸುಲ್ಕೊಂಬಿಡಿ. ನೋಡಿ, ಈ ಥರ ಎಲ್ಲ ಪುಡಿ ಬಂದಿದೆ, ಇದೇನು ಯೂಸ್ ಇಲ್ಲ. ಈ ತೆಂಗಿನ ಜುಬ್ರದ್ದು ಈಗ ಹುರ್ಕೊಂಬಿಡೋಣಂತೆ. ಒಲೆ ಹಚ್ಚಿದ್ದೆ, ಒಲೆ ಹಚ್ಕೊಂಡು ಬರ್ತೀನಿ ರೀ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹುರ್ಕೊಂಬಿಡೋಣ ಇದನ್ನ. ಯಾವ ರೀತಿ ತೆಂಗಿಂದು ಜುಬ್ರ ಹುರ್ಕೋತೀವಿ ಆ ರೀತಿ ಹುರ್ಕೊಂಡ್ಬಿಡಿ. ಇದನ್ನ ಹೊತ್ತೋ ರೀತಿ ಹುರ್ಕೊಂಡು ಬರ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಹೊತ್ತೋ ಥರ ಹುರ್ಕೋಬೇಕು. ಇದೆಲ್ಲ ಈ ಥರ ಹುರ್ಕೊಂಡು ಕೆಳಗಿಟ್ಕೊಂಡು ಬರ್ತೀನಿ. ಸ್ವಲ್ಪ ದಪ್ಪಾಗಿದ್ದಿದ್ದು ತೆಂಗಿನ ಜುಬ್ರ.
ಹ್ಞೂ ಯಾವ ರೀತಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಈ ಈ ಥರ ಆದ್ರೇ ತುಂಬಾ ಹೇರ್ ಪ್ಯಾಕ್ ಚೆನ್ನಾಗಿ ಬರುತ್ತೆ. ಈಗ ಅಲೋವೆರಾ ಜೆಲ್ ಹರ್ಕೊಂಬರ್ತೀನಿ, ಇದು ತಣ್ಣಗಾಗಲಿ. ಈ ಥರ ಆಗಿದೆ ತೆಂಗಿನ ಜುಬ್ರದ್ದು. ಇದನ್ನು ಸು ಕೈಯಲ್ಲೇ ಸ್ವಲ್ಪ ಸಣ್ಣಗೆ ಮಾಡ್ಕೋಬೇಕು. ಹಾಗೆ ಹೇರ್ ಕಲರು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಹೇರ್ ಕಲರು ರೆಡಿ ಮಾಡೋಕ್ಕೆ ತೆಂಗಿನ ಜುಬ್ರ ಆಗ್ತಾಯಿದೆ ನೋಡಿ. ನೋಡಿ, ಈ ಥರ ಸಣ್ಣಗೆ ಹೇರ್ ಕಲರು ಪ್ಯಾಕ್ ರೆಡಿ ಆಗ್ತಾಯಿದೆ. ಇದಕ್ಕೆ ಏನು ಕುಡಿಸ್ಬೇಕಪ್ಪ ಅಂದರೆ, ನಾನು ಇದನ್ನು ಬೊಟ್ ಒಂದು ಬೊಟ್ಲ ತೊಗೊಂಡಿದ್ದೀನಿ, ಮೆಹಂದಿ ಕಲಿಸ್ಕೊತಾ ಇದ್ದೆ ನಾನು ತುಂಬ ನಿಮಗೆ ತೋರಿಸ್ಬೇಕು ಅಂತ. ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಲೋಳೆ ಸರ, ಲೋಳೆ ಸರ ಇಲ್ಲಾಂದರೆ ಪ್ಯಾಕ್ ರೆಡಿ ಆಗಲ್ಲ. ಲೋಳೆ ಸರ ತುಂಬಾ ಸಿಗುತ್ತೆ. ಇದು ತುಂಬಾ ಕೂದಲಿಕ್ಕೆ ಚೆನ್ನಾಗಿ ಕೊಡುತ್ತೆ. ಇದರದ್ದು ಮೇಲಿಂದು ಲೋಳೆ ಸರ ತೆಗೆದು ಇದ್ರ ಜೆಲ್ ಹಾಕೋತಾ ಇದ್ದೀನಿ. ಇದ್ರ ಜೆಲ್ಲು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಲೋಳೆ ಸರನೇ ಹಾಕ್ಕೊಂಡು ಪ್ಯಾಕ್ ತೋರಿಸ್ತೀನಿ ನಿಮಗೆ. ಇದನ್ನು ಸ್ವಲ್ಪ ಸಣ್ಣಗೆ ಲೋಳೆ ಸರ ನೋಡಿ, ಈ ಥರ ಸಣ್ಣಗೆ ಲೋಳೆ ಸರ ಮಿಕ್ಸ್ ಮಾಡಿ. ಇದು ಕಣ್ಣೆ ಕಣ್ಣೆ ಆದರೆ ಸರಿಯಾಗಿ ಪ್ಯಾಕ್ ಹಚ್ಕೊಳಕ್ಕಾಗಲ್ಲ. ಸ್ವಲ್ಪ ಸಣ್ಣಗೆ ಜೆಲ್ಲು ಬರಬೇಕು. ಈ ಜೆಲ್ ಕಲಿಸ್ಕೊಂಡು ಹೇರ್ ಪ್ಯಾಕ್ ರೆಡಿ ಆಗುತ್ತೆ ನೋಡಿ. ಇದನ್ನು ತೆಗೆದುಬಿಡೋಣ. ಇವಾಗ ನೋಡಿ, ಇದನ್ನು ತೆಂಗಿನ ಜುಬ್ರದ್ದು ಹೇರ್ ಪ್ಯಾಕ್ ರೆಡಿ ಆಗ್ತಾ ಇದೆ ನೋಡಿ. ನನ್ನ ಕೈನೇ ಎಷ್ಟು ಕಪ್ಪಾಗಿ ಆಗ್ತಾಯಿದೆ ಹೇರ್ ಪ್ಯಾಕು. ಲೋಡ್ ಸರದಿಂದ ತುಂಬಾ ಕೂದಲು ಹೀಟಿದ್ದವ್ರಿಗೆ ಹೀಟ್ ಕೂಡ ಕಡಿಮೆ ಆಗುತ್ತೆ. ಹೇರ್ ಪ್ಯಾಕು ಯಾವ ರೀತಿ ಹಚ್ಕೋಬೇಕು ನೋಡಿ.
ನೋಡಿ, ಈ ರೀತಿ ಹೇರ್ ಪ್ಯಾಕು ಹೇರ್ಗೆ ಅಪ್ಲೈ ಮಾಡಿದರೆ, ನಾನು ನಿಮಗೆ ಹೇರ್ಗೆ ತೋರಿಸ್ತಾ ಇಲ್ಲ, ನೀವು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಹೇರು ಕಪ್ಪಗ ಆಗತ್ತೆ ನೋಡಿ. ಮನೆಯಲ್ಲೇ ಮಾಡ್ಕೊಳ್ಳಿ ಹೇರು ಹೇರ್ ಪ್ಯಾಕು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಸ್ಮೆಲ್ಲು ವಾಸನೆ ಇಲ್ಲ, ಅದೇನಾದರೂ ಇಲ್ಲಪ್ಪ ಅಂದರೆ ಏನು ಮಾಡ್ಕೊಳ್ಳಿ, ಒಂದು ಶಾಂಪು ಹಾಕ್ಕೊಳ್ಳಿ. ಶಾಂಪು ಹಾಕ್ಕೊಂಡು ಹೇರ್ ಪ್ಯಾಕು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮನೆಯಲ್ಲೇ ರೆಡಿಯಾದ ಹೇರ್ ಪ್ಯಾಕ್ ನೋಡಿ, ಯಾವ ರೀತಿ ಹೇರ್ ಪ್ಯಾಕ್ ರೆಡಿಯಾಗಿದೆ, ಹೌದಾ?